Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಹೊಸದಾಗಿ ಯಾರ್ಯಾರು ಕಲಿತಾ ಇರ್ತೀರ ಅವ್ರಿಗೆಲ್ಲ ಸ್ವಲ್ಪ ಪ್ರಿನ್ಸ್ ಕಟ್ ಅಂದರೆ ಯಾವ ರೀತಿಯಾಗಿ ಮಾಡೋದು ಅನ್ನೋದು ಸ್ವಲ್ಪ ಭಯ ಇರುತ್ತೆ. ಭಯ ಪಡುವಂಥ ಅಗತ್ಯ ಇಲ್ಲ. ಪ್ರಿನ್ಸ್ ಕಟ್ಟಲ್ಲಿ ಕೆಲವೊಂದು ಸೈಜಸ್ಗೆ ಕೆಲವೊಂದು ರೀತಿ ಕಟಿಂಗ್ ಮಾಡಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಮೆಥಡ್ ಬೇಕಷ್ಟೇ, ಇನ್ನೇನಿಲ್ಲ. ಆದರೆ ನಾನು ಈಗ ಕಟಿಂಗ್ ಮಾಡ್ತಾ ಇರೋಂಥದ್ದು ಒಂದು ಸ್ವಲ್ಪ ಸೈಜ್ ಬಂದು ಸ್ಮಾಲ್ ಸೈಜ್ ಆಗಿರೋದ್ರಿಂದ ಇದಕ್ಕೆ ಯಾವ ರೀತಿಯಾಗಿ ಕಟಿಂಗ್ ತೊಗೊಂಡ್ರೆ ಯಾವ ಒಂದು ಮಾರ್ಕಿಂಗ್ ಆಗಿರ್ಬೋದು, ಕಟಿಂಗ್ ಆಗಿರ್ಬೋದು, ಒಂದು ಪರ್ಫೆಕ್ಟ್ ಸ್ಟಿಚಿಂಗ್ ಬರುತ್ತೆ. ಹಾಗಾಗಿ ಯಾವ ಒಂದು ಮೆಥಡಲ್ಲಿ ನಾವು ಕಟಿಂಗ್ ಹಾಕಬೇಕು ಅಂತ ಹೊಸ್ದಾಗಿ ಕಲಿತಾ ಇರೋರಿಗೆ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ, ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಬಟ್ ಇದು ಮಾತ್ರ ಹೊಸ್ದಾಗಿ ಕಲಿತಾ ಇರೋರ್ಗೆ ಮಾತ್ರ ಅಷ್ಟೇ. ಈ ಒಂದು ಶೇಪಲ್ಲಿ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಹೊಸ್ದಾಗಿ ಕಲಿತಿದ್ದಾದ್ಮೇಲೆ ಬೇರೆ ಥರ ಇರುತ್ತೆ, ಅದು ನಾನು ಹೇಳ್ಕೊಡ್ತೀನಿ. ಈಗ ಹೊಸ್ದಾಗಿ ಕಲಿತಾ ಇರೋರಿಗೆ ಒಂದು ಸೈಜು ಸ್ವಲ್ಪ ಕಮ್ಮಿ ಇರೋ ಅಂಥವ್ರಿಗೆ ನಾನು ಇದು ಆಗ್ತಾ ಇರೋದು ಅಂತ ಒಂದು ಕಟಿಂಗು. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಇವರೊಂದು ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಈ ಮೆಜರ್ಮೆಂಟ್ ಬ್ಲೌಸ್ ಬಂದು ಇದು ನಾವೇ ಸ್ಟಿಚ್ ಮಾಡಿದಂಥದ್ದೇನೆ ಇದು ಮೆಜರ್ಮೆಂಟು. ಈ ಒಂದು ಮೆಜರ್ಮೆಂಟ್ ಬ್ಲೌಸ್ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ ಅವರು. ನಾನು ಇದೇ ರೀತಿಯಾಗಿ ಮಾಡಿ, ಬಟ್ ಶೇಪ್ ಮಾತ್ರ ಚೇಂಜ್ ಮಾಡಿ ಅಂತ ಹೇಳಿದ್ದಾರೆ. ಇದಕ್ಕೆ ನಾನು ಲೈನಿಂಗ್ ತೊಗೊಂಡಿದ್ದೀನಿ. ಈಗ ಬ್ಲೌಸ್ ಬಂದು ನೋಡಿ, ಈ ಒಂದು ಬ್ಲೌಸ್ ಕೊಟ್ಟಿದ್ದಾರೆ. ಇದಕ್ಕೆ ಸಿಲ್ವರ್ ಪೈಪಿಂಗ್ ಬರುತ್ತೆ. ಲಾಸ್ಟ್ ಸ್ಟಿಚಿಂಗ್ ಆದಮೇಲೆ ಒಂದ್ಸಲ ನಾನು ನಿಮಗೆ ಅದು ಹೇಳ್ತೀನಿ ಯಾವ ರೀತಿಯಾಗಿ ಮಾಡಿದ್ವಿ ಅಂತ. ನೋಡಿ, ಇದು ಈ ಒಂದು ಬ್ಲೌಸು ನೀವು ಯಾವ ರೀತಿಯಾಗಿ ಮೆಜರ್ಮೆಂಟ್ ತೊಗೋಬೇಕಪ್ಪ ಅಂತಂದರೆ, ನಾನು ತೊಗೊಳೋದು ಈ ಒಂದು ಮೆಥಡಲ್ಲಿ ತೊಗೊತೀನಿ. ಒಬ್ಬೊಬ್ಬರು ಒಂದೊಂದು ಥರ ತೊಗೋತಾರೆ, ಆದರೆ ನನಗೆ ಇದೇ ಈಸಿ ಆಗಿರೋದ್ರಿಂದ ಈ ಒಂದು ಇದರಲ್ಲಿ ನಿಮ್ಗೆ ಹೊಸ್ದಾಗಿ ಕಲಿತಾ ಇರೋರಿಗೆ ಅನ್ನೋದ್ರಿಂದ ನಾನು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿರ್ತೀನಿ. ಇದು ಬ್ಯಾಕ್ ಫಸ್ಟು ಅಂದರೆ ಫುಲ್ 4 ಭಾಗ ಮಾಡ್ಕೊಬೇಕಾಗುತ್ತೆ. ಅದನ್ನು ನಾವು ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕ್ಲಾತ್ ಹಾಕ್ಕೊಂಡಿದ್ದೀನಿ ಈಗ ಆಲ್ರೆಡಿ ನಾನು. ಇದು ಸ್ಮಾಲ್ ಸೈಜು, ಹಾಗಾಗಿ 7.1 ಬಂದಿದೆ. ಇದಕ್ಕೆ ಅರ್ಧ 4 ತಗೋಬೇಕು. ಈಗ ಇದನ್ನು 2 ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಇದು ಬೋಟ್ ನೆಕ್ಗೆ ಇದು ಬಿಡ್ತೀನಿ ನೋಡಿ. ಇವಾಗ ಇಲ್ಲಿ 2.5 ಇದೆ, ಬಟ್ 2 ತಗೊಂಡ್ರೆ ಸಾಕು ಇದಕ್ಕೆ. ಒಂದು ಪಾಯಿಂಟು.
ಎಕ್ಸ್ಟ್ರಾ 1.5 ಇಂಚು ನಾನು 2 ಇಂಚ್ ಬಿಡ್ತೀನಿ. ಯಾಕೆಂದರೆ ಇಲ್ಲಿ ನಾವು ಶೇಪ್ ತೊಗೊಂಡು ಕಟಿಂಗ್ ಹಾಕ್ದಾಗ ಇದಕ್ಕೆ ಎಕ್ಸ್ಟ್ರಾ ಬರುತ್ತೆ. ಸ್ವಲ್ಪ ಇಲ್ಲಿ ನಾನು ಏನು ಮಾರ್ಕ್ ಮಾಡಿರ್ತೀನಿ ಅದಕ್ಕಿಂತ ಕಾಲು ಇಂಚ್ ಇಲ್ಲಿ ಎಕ್ಸ್ಟ್ರಾ ತೊಗೊಂಡು ನಾನು ಹಿಂಗೆ ಕ್ರಾಸಾಗಿ ಕಟಿಂಗ್ ಹಾಕ್ಕೊಂಡಿರ್ತೀನಿ. ಇದು ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಆದರೆ ಒಂದೇ ಒಂದು ಕಟಿಂಗ್ ಹಾಕಿ ನೋಡಿ, ನಿಮಗೆ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಫಸ್ಟ್ ಇದು ಫ್ರಂಟಿಗೆ ನಾನು ಕಟ್ಟಿಂಗ್ ಹಾಕ್ಕೊತಾ ಇರೋದು. 8 ಬರಬೇಕು ನೋಡಿ ಇಲ್ಲಿಗೆ. ನಂತರ ಕಂಕ್ಳು ತೊಗೊಳ್ಳೋಣ. 7 ಇದೆ ನೋಡಿ, ಇಲ್ಲಿಗೆ 7 ಕ್ಲೋಸ್ ಆಗುತ್ತೆ. ಈಗ ಇದನ್ನು ನಾವು ಒಂದು ಫ್ರಂಟ್ ಕಟಿಂಗ್ ಹಾಕ್ಕೋಬೇಕು ಅಂತಂದರೆ ಪ್ರಿನ್ಸ್ ಕಟ್ಗೆ ಕ್ರಾಸ್ ತಗೋಬೇಕು ಅಂದಾಗ ನೋಡಿ ಇವ್ರು ಎಷ್ಟು ತೊಗೊಂಡಿದ್ದಾರೋ 4.5 ಇದೆ, ಅದರಲ್ಲಿ ಅರ್ಧ ಮಾಡ್ಕೊಳ್ಳಿ. ಓಕೆ, ನಾನು ಇಷ್ಟು ತೊಗೊಳಲ್ಲ, ಇನ್ನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀನಿ, 2.5 ಮಾಡಿರ್ತೀನಿ. ಇಲ್ಲಿ 1 ಇಂಚು ಅಂದರೆ ನಾವು ಇವಾಗ ಡಾಟ್ಸ್ಗೆ ಯಾವ ರೀತಿಯಾಗಿ ಹಿಡಿತೀವೋ ಅದನ್ನ ಇಲ್ಲಿ ತೊಗೊಂಡಿರ್ತೀವಿ. ಮತ್ತು ಇದು ಸೆಂಟ್ರದ್ಗೆ ನಾವು ಒಂದು ಇದು ಹಾಕ್ಕೊಬೇಕು ಅಂದಾಗ 9 ಇಂಚಿಗೆ ಹಾಕ್ಕೊತೀನಿ ನಾನು. ಅಂದರೆ ಅವ್ರದ್ದು ಮೇಲಿಂದ ಇಲ್ಲಿ 9 ಇಂಚೇ ಇರೋದು, ಇಲ್ಲಿಂದ ಇಲ್ಲಿಗೆ ಅದು 9 ಇಂಚೆ ನಾನು ತೊಗೊಳೋದು. ಆ ಒಂದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ ಇದು. ನೋಡಿ, ಇದು ಸ್ಮಾಲ್ ಸೈಜ್ ಆಗಿರೋದ್ರಿಂದ ನೀವು ಇಷ್ಟು ಇದೇ ಥರ ತೊಗೊಂಡ್ರೆ ಸಾಕಾಗುತ್ತೆ ಪ್ರಿನ್ಸ್ ಕಟ್ಗೆ. ಇಲ್ಲ ದಪ್ಪ ಸೈಜ್ ಇತ್ತು ಅಂದರೆ ಇಲ್ಲಿ ಕಪ್ಸ್ ಕುತ್ಕೋಬೇಕು ಅಂದರೆ ಇಲ್ಲಿ ಬೇರೆ ಥರ ತೊಗೋಬೇಕಾಗುತ್ತೆ. ಈಗ ಇದರ ಅವಶ್ಯಕತೆ ಇಲ್ಲ, ಇಷ್ಟೇ ತೊಗೊಂಡ್ರು ನಿಮಗೆ ಒಂದು ಚೆನ್ನಾಗೇ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ಅಷ್ಟು ತಗೊಳ್ಳಿ ಸಾಕು. ನೋಡಿ, ಇದನ್ನೊಂಚೂರು ತೊಗೋಬೇಕಾದ್ರೆ ಕ್ರಾಸ್ ಮಾಡ್ಕೊಳ್ಳಿ ಅಷ್ಟೇ. ಮತ್ತು ಇದು 3.5, 3 ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. ಇಲ್ಲಿ ನಾನು ಒಂದು 3ಗೆ ತೊಗೋತೀನಿ, ಸಾಕಾಗುತ್ತೆ. ಯಾಕೆಂದರೆ ಪೈಪಿಂಗ್ ಬೇರೆ ಬರುತ್ತಲ್ವ. ಈಗ ಕಟಿಂಗ್ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ನೀವು ಕಟಿಂಗ್ ಹಾಕ್ಕೋಬೇಕು ಅಂದರೆ ಇದನ್ನು ಈಗ ನೀವು ಇಲ್ಲಿ ಕಟಿಂಗ್ ಹಾಕ್ಕೊಂಡು ಇದು ನಾರ್ಮಲ್ ಕಟಿಂಗ್ ಹಾಕ್ಕೊಂಡ್ರೆ ಅದು ಪ್ರಿನ್ಸ್ ಕಟಿಂಗ್ ಸರೋಗುತ್ತೆ. ಮತ್ತು ಇದು ಬ್ಯಾಕ್ ಯಾವ ರೀತಿಯಾಗಿರ್ಬೇಕಪ್ಪ ಅಂತಂದರೆ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಯಾಕ್ ಶೇಪ್ ಕಟಿಂಗ್ ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ.